Hello friends, welcome back to the channel Krupa Malnad. ನಾನು ಕೃಪಾ. ಚಿನ್ನಿ ಮಧ್ಯಾಹ್ನ ಬಂದ್ಲಲ್ವ, ಅವಳು ದೋಸೆ ಮಾಡು ಅಂತ ಹೇಳಿದ್ಲಲ್ಲ, ಅದಕ್ಕೆ ದೋಸೆ ಮಾಡಿದ್ದೆ. ಮತ್ತು ಟೊಮೆಟೊ ಕಾಯಿ ಕೂಡ ಇತ್ತು. ನಾನು ಅದನ್ನು ಕೊಯ್ಯೋಕ್ಕೂ ಹೋಗಿರಲಿಲ್ಲ. ಅವಳು ಬಂದಮೇಲೆ ಕೊಯ್ದು ಕೊಯ್ಯೋಣ ಅಂತೇಳಿ ಅವಳು ಟೊಮೆಟೊ ಕಾಯಿ ಚಟ್ನಿ ತಿನ್ನಬೇಕು ಅಂತ ಹೇಳಿದ್ಲು. ಈ ಸಲ ಯಾಕೋ ಗೊತ್ತಿಲ್ಲ, ಟೊಮೆಟೊ ಗಿಡ ಅಷ್ಟೊಂದು ಚೆನ್ನಾಗಿ ಆಗಲೇ ಇಲ್ಲ. ಹೋದ ವರ್ಷ ಎಲ್ಲ ತುಂಬ ಚೆನ್ನಾಗಿ ಆಗಿತ್ತು, ಈ ವರ್ಷ ಅಷ್ಟೊಂದು ಚೆನ್ನಾಗಿ ಆಗಲೇ ಇಲ್ಲ. ಅದೇ ಟೊಮೆಟೊ ಗಿಡಗಳನ್ನೆಲ್ಲ ತೆಗಿಬೇಕು. ಅದು ಅಮ್ಮನೂ ಅಂತ ಇದ್ರು, ಅವ್ರ ಹತ್ರನೂ ಚೆನ್ನಾಗಿ ಆಗಿಲ್ಲ ಅಂತ ಹೇಳ್ತಾಯಿದ್ರು. ಕೆಲವೊಂದು ಗಿಡಗಳು ಒಂದೊಂದು ಟೈಮಲ್ಲಿ ಚೆನ್ನಾಗಿ ಆಗುತ್ತೆ, ಕೆಲವೊಂದು ಸಲ ಈ ಥರ ಆಗಿಬಿಡುತ್ತೆ. ಕೊತ್ತಂಬರಿ ನಾನು ಹಾಕಿ ಹೋಗಿದ್ದೆ ಊರಿಗೆ ಹೋಗೋಳು, ಚೆನ್ನಾಗಿ ಎದ್ದಿದೆ. ಹಾಗೆ ರಾತ್ರಿ ಟೊಮೆಟೊಕಾಯಿ ಚಟ್ನಿ ಹಾಗೆ ದೋಸೆ ತಿಂದು ಕೂಡ ಆಯಿತು. ನಾನು ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡಲೇ ಇಲ್ಲ. ಇದು ನೆಕ್ಸ್ಟ್ ಡೇ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. Good morning, welcome back to the channel Krupa Malnad. ನಾನು ಕೃಪಾ. ಕೆಲಸ ಎಲ್ಲ ಆಯಿತು. ನಮ್ಮನೆಯವರು ಊರಿಗೆ ಹೋದರು. ಇವತ್ತು ನಮ್ಮನೆಯವರು ಬೇಗ ಊರಿಗೆ ಹೋಗಿದ್ದಾರೆ. ಯಾಕೆಂದರೆ ಅಡಿಕೆ ಆರ್ಸೋದಕ್ಕೆ ಕರ್ಕೊಂಬರ್ತೀನಿ ಅಂತ ಹೋಗಿದ್ದಾರೆ, ಗೊತ್ತಿಲ್ಲ, ಅದಕ್ಕೆ ಹೇಳಿ ಹೋಗಿದ್ದಾರೆ, ಏನೂ ರೆಡಿ ಮಾಡ್ಕೊಬೇಡ, ನಾನು ಬಂದಮೇಲೆ ರೆಡಿ ಮಾಡೋಣ ಅಂತ. ಅವರಿಗೂ ಇವತ್ತು ಹೇಳೋಕ್ಕೆ ಬೇಡ ಥರ ಆಗಿತ್ತಂತೆ, ಸುಸ್ತಾದಂಗೆ ಅನ್ನಿಸ್ತಾ ಇತ್ತಂತೆ. ನನಗೇನು ಆ ಥರ ಏನು ಅನ್ನಿಸ್ಲಿಲ್ಲ, ನಾನು ಬೇಗ ಎಚ್ಚರ ಆಗಿದ್ದೆ ಐದು ಗಂಟೆಗೇ. ಆಮೇಲೆ ಮತ್ತೆ ನಾನು ಮಲಗಿದೆ. ಆಮೇಲೆ ಐದೂವರೆಗೇನೆ ಎದ್ದು ಬಂದ್ವಿ ಇಬ್ಬರೂ. ನಾನು ನನ್ನ ಕೆಲಸ ಎಲ್ಲ ಶುರು ಮಾಡಿಕೊಂಡೆ. ಪಾತ್ರೆ ರಾತ್ರಿ ಒಂದು ಸ್ವಲ್ಪ ತೊಳೆಯೋದಿತ್ತು, ಅದನ್ನು ತೊಳೆದಿರಲಿಲ್ಲ. ಒಂದು ಅರ್ಧ ತೊಳೆದೆ, ಅರ್ಧ ಹಾಗೆ ಇಟ್ಟೆ. ಈಗ ಅದಷ್ಟು ಒರೆಸ್ಕೊಂಡು ಅದಷ್ಟು ಪಾತ್ರೆಗಳಿದ್ದಾವೆ, ಅದಷ್ಟು ತೊಳ್ಕೊಬೇಕು. ಐಬ್ರೋಸ್ ಮಾಡ್ಸೋಕೆ ಹೋಗೋಣ ಅಂದ್ಕೊಂಡ್ವಿ. ಚಿನ್ನಿ ನಾನು ನಿನ್ನೆ ಅವಳು ಯಾಕೋ ಬೇಡ ಅಂದ್ಲು, ಸುಮ್ಮನಾದೆ ನಾನು. ನಿನ್ನೆ ಇಬ್ಬರು ಸೇರಿ ಪಂಪೆ ಆನ್ ಮಾಡಿಲ್ಲ, ಬೆಳಗ್ಗೆ ಆನ್ ಮಾಡಿದ್ದೀನಿ. ಸಂಜೆ ಗಿಡಕ್ಕೆ ನೀರು ಬಿಡೋಣ ಅಂತ ಅಂದ್ಕೊಂಡೆ, ಅಷ್ಟೊತ್ತಿಗೆ ಹೀಗೆ ಏನೇನೋ ಆಗೋಯ್ತು, ಪಂಪೆ ಆನ್ ಮಾಡಿಲ್ಲ. ಅದೇ ನಮ್ಮ ಮನೇಲಿ ಫಸ್ಟು ಬೀಗ ತಕ್ಕೊಟ್ಟು ಹೋಗ್ರಿ ಅಂದೆ, ಮರ್ತು ಅವರು ಹಾಗೆ ಹೋದರು. ಹೆಂಗಿದ್ರು ಮತ್ತೀಗ ಬರ್ತಾರವರು. ಅದಕ್ಕೆ ತಿಂಡಿ ಬಂದು ಇವತ್ತು ತಾಲಿಪಟ್ಟು. ಚಿನ್ನಿಗೆ ಇಡ್ಲಿ ವಡ ತಿನ್ನಂಗಾಗಿತ್ತಂತ, ಅವತ್ತು ಊರಲ್ಲಿ ತಿಂದ್ಲಲ್ಲ, ಅದು ಸಮಾಧಾನ ಆಗಿಲ್ಲ ಅಂತ ಅವಳಿಗೆ. ಅವಳು ನಿನ್ನೆ ಹೇಳಬೇಕಾ ಬೇಡ, ಹೇಳಿದರೆ ನಾನು ಇವತ್ತು ಇಡ್ಲಿನೇ ಮಾಡ್ತಾಯಿದ್ದೆ. ಆಮೇಲೆ ನಾಳೆ ಅದೇ ಹೋಗಬೇಕು ಹೋಗಬೇಕು ಅಂತಿದ್ದಾಳೆ, ಹೋಗಬೇಕು ಅಂತಿದ್ದಾಳೆ, ನಮ್ಗೆ ಹೋಗೋದು ಬೇಡ ಅನಿಸ್ತಾ ಇದೆ. ಆದರೆ ಕಾಲೇಜ್ ಶುರು ಆಗಿಬಿಟ್ಟಿದೆ, ನಿನ್ನೆಯಿಂದನೇ ಕಾಲೇಜ್ ಶುರುವಾಗಿದೆ. ಲೆಕ್ಚರ್ಸ್ ನಿನ್ನೆಯಿಂದನೇ ಫೋನು, ಯಾರೂ ಬಂದಿಲ್ಲ ಅಂತ ಒಂದು ಕ್ಲಾಸಿಗೂ. ಇವಳಿಗೆ ಫೋನ್ ಮಾಡ್ತಾಯಿದ್ರಂತೆ ಯಾಕೆ ಬಂದಿಲ್ಲ ಅಂತ ಹೇಳಿ, ಇವಳೇ ಹೋಗಿಲ್ಲ. ಅದೇ ಹೇಳ್ತಾಯಿದ್ಲು ನಾಳೆ ಹೋಗಲೇಬೇಕು ಅಂತಿದ್ಲು. ಅವಳಿಗೂ ಹೋಗೋಕೆ ಇಷ್ಟ ಇಲ್ಲ, ನಮಗೆ ಇಲ್ಲಿ ಜೊತೆಗಿದ್ದಂಗೂ ಆಗಿಲ್ಲಲ್ಲ, ಹಾಗಾಗಿ ಏನು ಮಾಡ್ತಾಳೆ ನೋಡ್ತೀನಿ. ಶನಿವಾರ, ಇವತ್ತು ಯಾವ ವಾರ? ಇವತ್ತು ಮಂಗಳವಾರ. ಅಯ್ಯೋ, ಇನ್ನೂ ಸುಮಾರು ದಿನ ಇದೆ. ಹೊರಗಡೆ ಎಲ್ಲ ಕಸ ಹೊಡ್ಕೊಂಡೆ, ಹೊರಗಡೆನೂ ಕಸ ಎಲ್ಲ ಹೊಡೆದು ಎಲ್ಲ ರೆಡಿ ಮಾಡಿದೆ. ಇವತ್ತು ಕೆಲಸದವ್ರು ಬರ್ತಾರೆ, ಅವ್ರ ಹತ್ರನೇ ಹೊಡ್ಸೋಣ ಆ ಕಡೆ ಎಲ್ಲ ಅಂತ ಹೇಳಿ ಒಂದಷ್ಟು ಪಾಟ್ಗಳೆಲ್ಲ ತೆಗೆದು ಇಟ್ಟಿದ್ದೀನಿ. ಆ ಪಾಟ್ಗಳನ್ನೆಲ್ಲ ಆ ಕಡೆ ಇಡೋಣ ಅಂತ ಇದ್ದೀನಿ. ಯಾಕಂದರೆ ಇಲ್ಲಿ ನೀರು ಬಿಡೋಕ್ಕೆ ಕಷ್ಟ ಆಗುತ್ತೆ. ಆ ಪೈಪು ಅಷ್ಟು ಉದ್ದ ಇಲ್ಲ, ಅದು ಬೇರೆದು ಜಾಯಿಂಟ್ ಮಾಡಿದ್ದಾರೆ, ಅದು ಅಲ್ಲೇ ಬಿಚ್ಚಿ ಬಿಚ್ಚಿ ಹೋಗುತ್ತೆ. ಹಾಗಾಗಿ ನಮ್ಮ ಮನೆಯವ್ರು ಇದ್ದಾಗ ಅವ್ರ ಹತ್ರ ನೀರು ಬಿಡಿಸ್ತೀನಿ. ಪೇಪರ್ ಬಂತ ಅಂತ ನೋಡಿದೆ, ಪೇಪರು ಬಂದಿಲ್ಲ. ಇವತ್ತು ಅದೇ ಸ್ವಲ್ಪ ಊರಿಂದ ಬರ್ಬೇಕಾದ್ರೆ ನುಗ್ಗೆ ಸೊಪ್ಪೆಲ್ಲ ತಂದಿದ್ದೆಲ್ಲ, ಕೊತ್ತಂಬರಿ ಸೊಪ್ಪು ಇದು ತಂದಿದ್ದೆಲ್ಲ, ಅದರದ್ದು ಅದನ್ನು ಹಾಕಿ ತಾಲಿಪಟ್ಟು ಮಾಡ್ತೀನಿ. ಸಬ್ಬಸಿಗೆ ಸೊಪ್ಪಿದೆ, ನಿನ್ನೆ ಸೊಪ್ಪಿಗೆ ಹಾಕಾದೆ ಅವರು ಬರಲೇ ಇಲ್ಲ. ಸ್ವಲ್ಪ ಹಣ್ಣಾದಂಗಾಗಿದೆ, ಅದನ್ನೇ ಹಾಕ್ತೀನಿ. ಅವಳಿಗೆ ಚಿನ್ನಿಗೆ ಇಷ್ಟ. ಹಣ್ಣು ಮೆಣಸು ತಂದಿದ್ರಲ್ಲ, ಅದನ್ನು ಎರಡು ದಿನ ಆಯಿತು ಬಿಸಿಲಿಗೆ ಹಾಕಿದ್ದೀನಿ. ಇವತ್ತಾದರೂ ಚಿನ್ನಿಗೆ ಅದನ್ನು ಕಟ್ ಮಾಡಿಕೊಡೆ, ತೊಳೆದು ಖಾರ ಚಟ್ನಿ ಮಾಡ್ತೀನಿ ಅಂತ ಹೇಳ್ತೀನಿ. ಅವಳಿಗೆ ಒಂಚೂರು ಕೊಟ್ಟು ಕಳ್ಸೋಕ್ಕಾಗುತ್ತೆ ಅಂತ. ಹೊರಗೆ ಬರಲೇ ಇಲ್ಲ ನಾನು. ನಮ್ಮ ಮನೆಯವ್ರು ಹೋದ ತಕ್ಷಣ ತುಂಬ ಚಳಿ ಇತ್ತು, ಒಳಗೇ ಇದ್ದೆ. ಈಗ ಒಂಚೂರು ಬೆಳಕು ಹರಿದ ಮೇಲೆ ಹೊರಗೆ ಬಂದಿದ್ದೀನಿ. ಈ ವರ್ಷ ಮಾವಿನ ಫಸಲು ತುಂಬ ಅಂದರೆ ತುಂಬ ಇದೆ. ನಾವು ಬಂದಾಗಿಂದನೂ ಒಂದು ಮಾವಿನ ಫಸಲು ಈ ಕಡೆ ಎಲ್ಲ ಸುಮಾರು ಬಂದೇ ಇರಲಿಲ್ಲ. ಈ ವರ್ಷ ಪ್ರತಿಯೊಂದು ಗಿಡದಲ್ಲೂ ಮಾವಿನ ಫಸಲು ಬಂದಿದೆ. ಇಲ್ಲಿ ಪಕ್ಕದ ಸೈಟಲ್ಲಿ ಒಂದಿದೆ, ಅದು ಬೇಗ ಬರುತ್ತೆ, ಅದು ಈ ವರ್ಷ ಬಂದಿಲ್ಲ. ಅದು ಹೋದ ವರ್ಷ ತುಂಬ ಬಂದಿತ್ತು, ತುಂಬ ಕಾಯಿ ಕೂಡ ನಿಂತಿತ್ತು. ಈ ವರ್ಷ ಅದೇ ಬಂದಿಲ್ಲ, ಬಾಕಿದೆಲ್ಲ ಬಂದಿದೆ. ಮಾವಿನ ಫಸಲು ಸ್ವಲ್ಪ ಜಾಸ್ತಿ ಇದೆ, ಹಲಸಿನ ಫಸಲು ಸ್ವಲ್ಪ ಕಮ್ಮಿ ಇದೆ ಅಂತ ಎಲ್ಲ ಮಾತಾಡ್ತಾರೆ. ಹೋದ ವರ್ಷವೂ ತುಂಬ ಮಾವಿನ ಫಸಲು ಇತ್ತು.
ಈ ವರ್ಷವೂ ಕೂಡ ಜಾಸ್ತಿ ಬಂದಿದೆ, ನೋಡೋಣ. ನನಗೆ ನಮ್ಮನೆ ಎದುರುಗಡೆ ಮಾವಿನ ಹಣ್ಣಿನ ಸಾರು ಮಾಡ್ತಾರಲ್ವ, ಹೋದ ಸಲ ಅಂತೂ ಅದು ಎಷ್ಟು ಸಾರು ಮಾಡಿದ್ನೋ ಏನೋ ಗೊತ್ತಿಲ್ಲ, ನಮ್ಮನೆಯವ್ರು ಅದೇ ಅಂತಿದ್ರು, ಇನ್ನು ಬೆಳಗ್ಗೆ ಮುಂಚೆ ಓಡೋಗಿ ಮಾವಿನ ಹಣ್ಣು ಆರ್ಸ್ಕೊಬರೋದು, ಸಾರು ಮಾಡೋದು ಅದೇ ಕೆಲಸ ಅಂತ. ಚಿನ್ನಿ ಏನು ತುಂಬ ಇಷ್ಟಪಟ್ಟು ಅದನ್ನು ತಿಂತಾಯಿದ್ಲು. ನಾನಂತೂ ದಿನ ಅದನ್ನು ತಿಂತಾಯಿದ್ದೆ. ನಾನೊಬ್ಬರು ಮದುವೆ ಮನೆಗೆ ಹೋಗಿದ್ದೆ, ಸೌತ್ ಕೇಂದ್ರದಲ್ಲಿ ಆ ಮಾವಿನ ಹಣ್ಣಿನ ಸಾರು ಮಾಡ್ತಾರೆ. ಈ ಸಲ ಆದಾಗ ರೆಸಿಪಿನೂ ಶೇರ್ ಮಾಡ್ತೀನಿ. ಹೋದ ವರ್ಷ ಕೂಡ ನಾನು ರೆಸಿಪಿನ ಶೇರ್ ಮಾಡಿದ್ದೆ. ಹಾಗೆ ಇವತ್ತು ಅಡಿಕೆ ಆರ್ಸೋಕ್ಕೆ ಬರ್ತಾರೆ ಅಂತ ನಮ್ಮ ಮನೆಯವ್ರು ಹೇಳಿದರು. ಆದರೆ ಯಾವುದೇ ರೀತಿಯಾಗಿರೋ ಮಾಡೋದಕ್ಕೆ ಪ್ಲ್ಯಾನ್ ಏನೂ ಮಾಡ್ಕೋಬೇಡ ಅಂತ ಹೇಳಿದರು. ನಾನು ನೆನ್ನೆದು ದೋಸೆ ಹಿಟ್ಟಿತ್ತಲ್ವ, ಬಂದರೆ ದೋಸೆನೇ ಹೊಯ್ದು ಕೊಡೋಣ ಅಂತ ಅಂದ್ಕೊಂಡಿದ್ದೆ. ಇವತ್ತು ಚಿನ್ನಿ ತಾಲಿಪಟ್ಟು ಮಾಡು ಅಂತ ಹೇಳಿದ್ಲು. ಹಾಗಾಗಿ ಇವತ್ತು ಊರಿಂದ ಬರ್ತಾ ನಾನೊಂದು ಸ್ವಲ್ಪ ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ತಂದಿದ್ದೆ. ಮೆಂತ್ಯ ಸೊಪ್ಪಲ್ಲ, ಸಾರಿ, ಇದು ಮೂಲಂಗಿ ಸೊಪ್ಪು ಅಲ್ಲ, ನುಗ್ಗೆ ಸೊಪ್ಪು ತಂದಿದ್ದೆ. ಅದನ್ನು ಹಾಕಿ ಅವಳಿಗೆ ತುಂಬ ಇಷ್ಟ ಆಗುತ್ತೆ, ತಾಲಿಪಟ್ಟು ಮಾಡೋಣ ಅಂತ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ, ಮಾಡಿ ನೋಡಿ. ಆದರೆ ಮಿಕ್ಸಿಗೆ ಹಾಕೋದು ಆ ಥರ ಮಾಡಬೇಡಿ, ಚೂರು ಚಾಪರ್ ಇದ್ದರೆ ಚಾಪರಲ್ಲಿ ಕಟ್ ಮಾಡಿ. ನನ್ನ ಚಾಪರು ಹಾಳಾಗಿಬಿಟ್ಟಿದೆ. ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ಹೇಳಿದ್ದೀನಿ ಚಾಪರ್ ಆರ್ಡ್ರ್ ಹಾಕಿದ್ದೀನಿ ಅಂತ, ಇಲ್ಲಿವರೆಗೂ ಅದು ಬಂದಿಲ್ಲ. ಬಂದಿದ್ದರೆ ಇದೇ ವಿಡಿಯೋದಲ್ಲೆಲ್ಲಾದರೂ ಶೇರ್ ಮಾಡೋಣ ಅಂತ ಇದೆ, ಬರಲೇ ಇಲ್ಲ ಅದು. ಚಿನ್ನಿ ಎಲ್ಲ ಕಟ್ ಮಾಡಿ ಕೊಟ್ಟಳು. ಆಮೇಲೆ ನಾನು ತಾಲಿಪಟ್ಟಣ ಮಾಡಿದೆ. ಹಾಗೆ ಬಾಟಲ್ ಕೂಡ ತೊಳೆದಿಟ್ಟಿದ್ದೆ ನಿನ್ನೆ, ಅದನ್ನು ಕೂಡ ತುಂಬಿ ಇಡ್ತೀನಿ. ಅಲ್ಲಿದ್ದರೆ ನೀರು ಜಾಸ್ತಿ ಸ್ವಲ್ಪ ಕುಡಿತೀವಿ, ಅದು ಈ ಚಳಿ ಇರೋದಕ್ಕೆ ನೀರು ಕುಡಿಯೋದು ಕೂಡ ಸ್ವಲ್ಪ ಕಮ್ಮಿನೇ ಆಗಿಬಿಟ್ಟಿದೆ ನೋಡಿ. ಇದಿಷ್ಟು ಸೊಪ್ಪುಗಳಿತ್ತು. ಇದು ಏನದು ಸಬ್ಬಸಿಗೆ ಸೊಪ್ಪು ಸ್ವಲ್ಪ ಹಣ್ಣಾದಂಗೆ ಆಗಿತ್ತು, ಅದನ್ನೇ ಹಾಕೋಣ ಅಂತ ಹೇಳಿ ಚಿನ್ನಿ ಸ್ವಲ್ಪ ಜಾಸ್ತಿ ತರಕಾರಿ ಸೊಪ್ಪೆಲ್ಲ ಹಾಕಿ ಮಾಡು ಮಮ್ಮಿ ಅಂತ ಹೇಳಿದ್ಲು. ಅದಕ್ಕೆ ಅವಳಿಗೆ ಇಷ್ಟ ಆಗುತ್ತೆ ಆ ಥರ ಎಲ್ಲ ಮಾಡಿ ಮಾಡಿದ್ರೆ. ಆಮೇಲೆ ನುಗ್ಗೆ ಸೊಪ್ಪನ್ನ ಸ್ವಲ್ಪ ಜ್ಯೂಸ್ ಕೂಡ ಮಾಡೋಣ ಅಂತ ಇದ್ದೀನಿ. ನಾನು ನುಗ್ಗೆ ಸೊಪ್ಪಿನ ಜ್ಯೂಸ್ ಮಾಡಿದ್ರೆ ನಾನು ಕುಡಿಯಲ್ಲ, ಇವ್ರು ಕುಡಿತಾರೆ. ಏನೂ ಇಲ್ಲ, ನುಗ್ಗೆ ಸೊಪ್ಪನ್ನು ಸ್ವಲ್ಪ ಮಿಕ್ಸಿ ಮಾಡಿ ಅದನ್ನು ಕೊಡಬೇಕು. ಅಂದರೆ ಅದನ್ನು ವಾರದಲ್ಲಿ ಒಂದು ಎರಡು ದಿನ ಮೂರು ದಿನ ಕುಡಿದ್ರೆ ಸಾಕು. ದಿನ ಕುಡಿದ್ರೆ ಸ್ವಲ್ಪ ಹೀಟ್ ಅಂತ ಹೇಳ್ತಾರೆ. ನಾನು ನುಗ್ಗೆ ಸೊಪ್ಪಿನ ಪುಡಿನೂ ಕೂಡ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ನಾನು ಸ್ನಾನ ಆದಳು ಒಂದು ಗ್ಲಾಸ್ಗೆ ಮಜ್ಜಿಗೆಗೆ ಹಾಕ್ಕೊಂಡು ಕುಡಿತಾ ಇದ್ದೆ. ಸಿಂಬ ಹೋದ್ಮೇಲೆ ನಾನು ಅದನ್ನು ಕುಡಿಯೋದೇ ಬಿಟ್ಟುಬಿಟ್ಟಿದ್ದೀನಿ. ಇಲ್ಲಾಂದರೆ ಎವ್ರಿ ಡೇ ತಪ್ಪಿಸ್ದೆ ಕುಡಿತಾ ಇದ್ದೆ. ಆವಾಗ ಊಟ ಕಮ್ಮಿ ಸೇರುತ್ತೆ, ಹೊಟ್ಟೆ ಒಂಥರ ತುಂಬಿದ ಹಾಗೆ ಇರು ಇರ್ತಾ ಇತ್ತು. ಅದನ್ನು ಶುರು ಮಾಡಬೇಕು, ಇನ್ನು ಯಾವಾಗ ಶುರು ಮಾಡ್ತೀನೋ ಏನೋ ಗೊತ್ತಿಲ್ಲ. ಒಂದೊಂದು ಹಾಗೆಯೇ ಒಂದೊಂದು ರುಟೀನ್ ಬಿಟ್ವಿ ಅಂದ ತಕ್ಷಣ ಅದನ್ನು ಶುರು ಮಾಡೋದೇ ತುಂಬ ಕಷ್ಟ ಆಗಿಬಿಡುತ್ತೆ. ನಾವೀಗ ದಿನ ಸಬ್ಜಾ ಸೀಡ್ಸು, ಮೆಂತೆ ಅದೆಲ್ಲ ನೆನೆಸ್ಕೊಂಡು ಕುಡಿತಾ ಇದ್ವಿ, ಅದನ್ನು ಕೂಡ ಬಿಟ್ಬಿಟ್ಟಿದ್ದೀವಿ, ತುಂಬ ದಿನ ಆಗಿತ್ತು. ಇವಾಗೆಲ್ಲೋ ಮಧ್ಯ ಮಧ್ಯೆ ನೆನಪಾದಾಗ ಒಂದೊಂದು ದಿನ ನೆನೆಸ್ತಾರೆ. ನಾನಿನ್ನು ಟೀ ಕುಡಿತಾ ಇದ್ದೆ, ನಮ್ಮ ಮನೆಯವರು ಕೆಲಸದವ್ರನ್ನ ಕರ್ಕೊಂಡು ಬಂದರು. ಇಬ್ಬರೇ ಇವತ್ತು ಕೆಲಸದವರು ಬಂದಿದ್ದಾರೆ. ನಮ್ಮನೆಯವ್ರು ಹೇಳಿದರು, ಎಷ್ಟು ಜನ ಬರ್ತಾರೋ ಅಷ್ಟು ಜನರನ್ನೇ ಕರ್ಕೊಂಬರ್ತೀನಿ ಅಂತ ಹೇಳಿದ್ರು. ಇಬ್ಬರು ರೆಡಿಯಾಗಿ ನಿಂತಿದ್ರಂತೆ, ಅವ್ರನ್ನೇ ಕರ್ಕೊಂಡು ಬಂದಿದ್ದಾರೆ.
ಚಿನ್ನಿ ಚಾಪಿಂಗೆಲ್ಲ ತುಂಬ ಚೆನ್ನಾಗಿ ಮಾಡ್ತಾಳೆ, ನನಗಿಂತನೂ ಚೆನ್ನಾಗಿ ಮಾಡ್ತಾಳೆ. ಅವಳೇ, ನಾನೇನು ಹೆಚ್ಚಿರಲಿಲ್ಲ ಅಲ್ಲ, ಅವಳೇ ಎದ್ದು ಬಂದು ಹೆಚ್ಚುತ್ತಾ ಇದ್ದಾಳೆ. ನುಗ್ಗೆ ಸೊಪ್ಪು ಜಾಸ್ತಿ ಹಾಕಬೇಡ ಮಮ್ಮಿ, ಅದು ಕಹಿ ಬರುತ್ತೆ ಅಂತ ಹೇಳಿದ್ಲು. ನಾನು ಸ್ವಲ್ಪ ಕಮ್ಮಿ ಹಾಕಿದೆ, ಇಲ್ಲ ಸ್ವಲ್ಪ ಜಾಸ್ತಿ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಾಗುತ್ತೆ. ಈ ಥರ ಸೊಪ್ಪು ತರಕಾರಿಗಳನ್ನೆಲ್ಲ ಹಾಕಿ ಮಾಡಿ ಚೆನ್ನಾಗಿ ಆಗುತ್ತೆ. ಕ್ಯಾರೆಟ್ ಹಾಕಿದ್ದೀನಿ, ಅದೇ ಎಲ್ಲ ಥರದ ಸೊಪ್ಪುಗಳು. ಮತ್ತು ಊರಿಂದ ಬರಬೇಕಿದ್ರೆ ಕೊತ್ತಂಬರಿ ಸೊಪ್ಪು ಕೂಡ ಜಾಸ್ತಿ ತೊಗೊಬಂದಿದ್ದೆಲ್ಲ, ಅದನ್ನು ಕೂಡ ಜಾಸ್ತಿ ಹಾಕ್ತಾಯಿದ್ದೀನಿ. ಬೇಕಿದ್ದರೆ ನೀವು ಮೆಂತ್ಯ ಸೊಪ್ಪನ್ನು ಕೂಡ ಹಾಕ್ಬೋದು, ಅದನ್ನು ಹಾಕಿದ್ರೂ ಕೂಡ ಚೆನ್ನಾಗಾಗುತ್ತೆ. ನಮ್ಮಲ್ಲೆಲ್ಲ ತಾಲಿಪಟ್ಟಂದರೆ ಯಾವಾಗಲೂ ಕಾಯಿ, ಆಮೇಲೆ ಹಸಿಮೆಣಸು, ಈರುಳ್ಳಿ ಅಷ್ಟೇ ಹಾಕಿ ಮಾಡೋದು. ನಾನು ಸ್ವಲ್ಪ ಈ ಥರ ಎಲ್ಲ ತರಕಾರಿ ಹಾಕಿ ಮಾಡ್ತೀನಿ, ಎಲ್ಲ ಹೊಟ್ಟೆಗೆ ಹೋಗುತ್ತೆ ಅಂತ ಹೇಳಿ. ಮತ್ತು ಈರುಳ್ಳಿ ಮತ್ತು ಕ್ಯಾರೆಟನ್ನು ನಾನು ಹೆಚ್ಚಲಿಲ್ಲ, ಚಾಪರಲ್ಲಾದರೆ ನಾನು ಚಾಪ್ ಮಾಡ್ತಾಯಿದ್ದೆ. ಈಗ ಈ ಥರ ತುರಿಲೇ ತುರಿದು ಹಾಕ್ತೀನಿ, ಆವಾಗ ಚೆನ್ನಾಗಾಗುತ್ತೆ. ಅಕ್ಕಿ ಹಿಟ್ಟು ಮತ್ತು ಅನ್ನನ ನಾನು ಮಿಕ್ಸಿ ಮಾಡ್ಕೊತೀನಿ, ಆನಂತರ ಇದನ್ನೆಲ್ಲ ಹಾಕಿ ಮಾಡ್ತೀನಿ. ಇವತ್ತು ನೋಡಿ, ನನಗೆ ಹೆಲ್ಪ್ ಮಾಡೋದಕ್ಕೆ ಅಡುಗೆ ಮನೆ ತುಂಬ ಎಷ್ಟೊಂದು ಜನ ಇದ್ದಾರೆ. ನನಗೆ ಒಂದೊಂದು ಸಲ ನನಗೆ ಯಾರ್ದಾರು ಹೆಲ್ಪ್ ಬೇಕು ಅಂತ ಅನ್ನಿಸ್ದಾಗ ಯಾರೂ ಇರಲ್ಲ ನಂಗೆ ಹೆಲ್ಪ್ ಮಾಡೋದಕ್ಕೆ. ಇವತ್ತು ನೋಡಿ ಎಷ್ಟೊಂದು ಜನ ಬಂದಿದ್ದಾರೆ ಅಂತ. ನಮ್ಮ ಮನೆಯವರು ಹೇಳು ನಾನು ತುರ್ಕೊಡ್ತೀನಿ ಅಂತ ಅವರು ತುರಿತಾ ಇದ್ದಾರೆ. ಯಾಕಂದರೆ ಅವರಿಗೆ ಮನೆಗೆ ಬಂದ ತಕ್ಷಣ ತಿಂಡಿ ರೆಡಿ ಇರಬೇಕು. ಇವತ್ತು ಏಳು ಮುಕ್ಕಾಲಿಗೆ ಬಂದಿದ್ದಾರೆ, ನಂದೇನು ರೆಡಿನೇ ಆಗಿಲ್ಲ. ನಾನು ಊರಿಂದ ಹಾಲು ತಂದಿದ್ದು ಬೇರೆ ಇತ್ತಾ, ಅದು ಹಾಲು ನೋಡಿದ್ಮೇಲೆ ಟೀ ಕುಡಿದೇ ಇರೋಕ್ಕೂ ಮನಸ್ಸಾಗಲ್ಲ. ಫಸ್ಟು ಟೀ ಕುಡಿತಾ ಇದ್ದೆ, ಸ್ವಲ್ಪ ಹೊತ್ತು ಮೊಬೈಲ್ ನೋಡ್ತಾ ಇದ್ದೆ. ಅಷ್ಟೊತ್ತಿಗೆ ಅವರು ಕೂಡ ಬಂದರು. ಇವಾಗ ಬಿಗ್ ಬಾಸ್ ಕೂಡ ಮುಗಿದೋಗಿದೆ. ಇಲ್ಲ ಅಂದರೆ ನಾನು ಯಾವಾಗಲೂ ಟೀ ಕುಡಿಬೇಕಿದ್ರೆ ಒಂದು ಸ್ವಲ್ಪ ಹೊತ್ತು ಬಿಗ್ ಬಾಸ್ನ ನೋಡ್ತಾ ಇದ್ದೆ. ನಮ್ಮ ಮನೆಯವ್ರು ಅದೇ ಹೇಳ್ತಾಯಿದ್ರು, ಕಿಚ್ಚ ಸುದೀಪ್ ಅವರಿಗೆ ಹೇಳೋ, ಬಿಗ್ ಬಾಸ್ ನೆಕ್ಸ್ಟ್ ಏನಾದರೂ ಬರುತ್ತೆ ಅಂದರೆ ನಿಮ್ಮ ಮಮ್ಮಿನ ಕಳ್ಸೋಣ ಅಂತ ಹೇಳಿ. ನಾನೇನೋ ಅವರಿಗೆ ಬೈತಾ ಇದ್ದೆ, ಅಲ್ಲಿರೋರಿಗೆಲ್ಲ ಬೈಯೋಕ್ಕೆ ಇವಳಿಗೆ ಚೆನ್ನಾಗಾಗುತ್ತೆ ಅಂತ ಅದೇ ನಾನು ಜೋರಾಗಿ ನಗ್ತಾ ಇದ್ದೆ. ಪ್ರಪಂಚದಲ್ಲಿರೋ ಗಂಡಂದ್ರೆಲ್ಲ ಹೆಂಡ್ತಿಯವ್ರನ್ನ ಬಿಗ್ ಬಾಸ್ಗೆ ಕಳ್ಸೋಕೆ ರೆಡಿಯಾಗಿರ್ತಾರೆ ಅನಿಸುತ್ತೆ. ಆರಾಮಾಗಿ ಮೂರು ತಿಂಗಳು ಆರಾಮಾಗಿ ಇರಬಹುದು ಅಂತ. ಹಾಗೆ ಏನಂದರೆ ಅಡುಗೆ ಮನೇಲಿ ನಾನು ಒಬ್ಬಳೇ ಇದ್ದು ಅಡುಗೆ ಮಾಡಿ ಅದೊಂಥರ ಅಭ್ಯಾಸ ಆಗಿರೋದಕ್ಕೆ ನಂಗೆ ಯಾರಾದರೂ ಒಬ್ಬರು ಎಕ್ಸ್ಟ್ರಾ ಇದ್ರೂ ನನಗೊಂಥರ ಸರಿ ಅನಿಸಲ್ಲ. ಎಲ್ಲಿಂದ ಶುರು ಮಾಡಲಿ, ಏನು ಮಾಡಲಿ, ಏನು ಬಿಡಲಿ ಅನ್ನೋ ಥರ ಆಗುತ್ತೆ. ಇವತ್ತು ನನಗೆ ಹಾಗೆ ಅನ್ನಿಸ್ತಾಯಿತ್ತು. ಹೇಳಿದ್ರೆ ನಾನು ಹೆಲ್ಪ್ ಮಾಡ್ತಾಯಿದ್ರು ನೀನು ಹಂಗೆ ಅಂತೀಯ ಅಂತಾರೆ ಅಂತ ನಾನು ಸುಮ್ಮನಾದೆ. ನಿಮಗೂ ಯಾರಿಗಾದರೂ ಹಾಗೆ ಅನಿಸುತ್ತಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಮತ್ತೇನು ಗೊತ್ತಾ, ಅವರು ಮಾಡ್ತಾರೆ ಕೆಲಸನ ಇಬ್ಬರೂ, ಅಲ್ಲಿ ಇಡೀ ಮನೆ ಗಲೀಜು ಮಾಡಿ ಹೋಗ್ತಾರೆ. ನನಗೆ ಹೆಲ್ಪ್ ಮಾಡಿದ್ದಕ್ಕಿಂತನೂ ನನಗೆ ಕ್ಲೀನ್ ಮಾಡೋದೇ ತುಂಬ ಟೈಮ್ ಆಗುತ್ತೆ. ಅದಕ್ಕೆ ನಾನು ಯಾರನ್ನೂ ಅಡುಗೆ ಮನೆಗೆ ಹಚ್ಕೊಳ್ಳೋದಿಲ್ಲ. ನಾನೊಬ್ಬಳೇ ಇರಬೇಕು, ನಾನೊಬ್ಬಳೇ ಮಾಡಿ ಕೊಡ್ತೀನಿ.
ಫಸ್ಟು ಅನ್ನನ ಮತ್ತು ಸ್ವಲ್ಪ ಉಪ್ಪು, ಆಮೇಲೆ ಅಕ್ಕಿ ಹಿಟ್ಟನ್ನು ಹಾಕಿ ನಾನು ಮಿಕ್ಸಿ ಮಾಡಿಕೊಂಡೆ. ಆನಂತರ ನಾನು ಈಗ ಸೌತೆಕಾಯಿ ಇರಲಿಲ್ಲ, ಚಿನ್ನಿ ಡ್ಯಾಡಿಗೆ ಬರಬೇಕಿದ್ರೆ ಸೌತೆಕಾಯಿ ತನ್ನಿ ಅಂತ ಹೇಳಿದ್ಲು. ಹಾಗೆ ಸೌತೆಕಾಯಿನೂ ಕೂಡ ಹಾಕಿದ್ದೀನಿ. ಸೌತೆಕಾಯಿ ಹಾಕಿದ್ರೇ ತಾಲಿಪಟ್ಟು ರುಚಿಯಾಗುತ್ತೆ. ಸ್ವಲ್ಪ ಅನ್ನ ಸಾರಿ ಅಕ್ಕಿ ಹಿಟ್ಟು ಕಮ್ಮಿ ಅಂತ ಅನ್ನಿಸ್ತು, ಅದಕ್ಕೆ ಮೇಲಿಂದ ಚಿನ್ನಿಗೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕು ಅಂತ ಅಂದೆ. ಫಸ್ಟ್ ಒಂದು ಸಲ ಎಲ್ಲ ನಾದ್ಕೊಂಡೆ. ಆನಂತರ ಅಲ್ಲಿ ಹೆಚ್ಚಿರೋ ತರಕಾರಿಗಳನ್ನೆಲ್ಲ ಹಾಕಿ ಈ ಥರ ಮಾಡ್ತಾಯಿದ್ದೀನಿ. ಚಿನ್ನಿ ಹಸಿಮೆಣಸನ್ನು ಕೂಡ ಹೆಚ್ಚಿದ್ಲು. ನನಗೆ ಅಚ್ಕಾರದ ಪುಡಿಗಿಂತನೂ ಹಸಿಮೆಣಸು ಹಾಕಿದ್ರೆ ಒಂಥರ ಚೆನ್ನಾಗಿ ಅನಿಸುತ್ತೆ. ನಾನು ಒಂದೊಂದು ಸಲ ಹಸಿಮೆಣಸನ್ನು ಮಿಕ್ಸಿಲಿ ತರಿ ತರಿಯಾಗಿ ರುಬ್ಬಿ ಹಾಕ್ತೀನಿ, ಅದು ಕೂಡ ಒಂಥರ ಚೆನ್ನಾಗಿ ಅನಿಸುತ್ತೆ.
ಅದು ಬರಲ್ಲ, ತಟ್ಟಕ್ಕೆ ಬೇಕಲ್ಲ, ಮೇಲೆ ಐತಲ್ಲ ಅದು ಕೊಯ್ರಿ, ಅದು ಕೊಯ್ರಿ, ಅದಲ್ಲ ಅದು ಈ ಕಡೆದು, ಈ ಕಡೆದು. ನಾ ಹೇಳಿದೊಂದು ಬಿಟ್ಟು ಬಾಕಿ ಎಲ್ಲ ಮಾಡ್ತೀರಾ. ಈ ಕಡೆ, ಈ ಕಡೆ ಮೇಲೆ, ನಿಮ್ಮ ತಲೆ ಮೇಲೆ. ಹಾಂ, ಜಣ ಚಾಕು ತರಬೇಕಿತ್ತಾ?
ಮನೆಯವ್ರಿಗೆ ನಾನು ಹೇಳಿದ್ದೊಂದು ಬಿಟ್ಟು ಬಾಕಿ ಎಲ್ಲ ಕಣ್ಣಿಗೆ ಕಾಣ್ತಿರುತ್ತೆ.
ಅವು ಬೇಕು ಅವರಿಗೆ ಊಟಕ್ಕೆ ತಿಂಡಿ.
ನಾನು ಒಂದೊಂದು ಸಲ ಎಷ್ಟು ಸಿಟ್ಟು ಬರುತ್ತೆ ಅಂದರೆ ನನಗೆ ಹೇಳೋಂಗಿಲ್ಲ, ಅನ್ಭವ್ಸೋಕ್ಕಾಗಲ್ಲ, ಆ ಥರ ಸಿಟ್ಟು ಬರ್ತಿರುತ್ತೆ.
ಇನ್ನೊಂದು ಕೊಯ್ಕೊಡ್ರಿ ಅವ್ರಿಗೆ ತಿಂಡಿ.
ಆದರೆ ಹೇಳೋ ಹಾಗಿಲ್ಲ. ಹೇಳಿದ್ರೆ ನಾನು ಏನಾದರೂ ನಿಂಗೆ ಹೆಲ್ಪ್ ಮಾಡೋಕ್ಕೆ ಬಂದರೆ ನಿಂಗೆ ಇಷ್ಟ ಆಗಲ್ಲ ಅಂತ ಅದೊಂದು ಡೈಲಾಗ್ ಬೇರೆ ಹೇಳ್ತಾರೆ. ಹಾಗಾಗಿ ನಾನು ಏನೂ ಹೇಳಲ್ಲ, ಸುಮ್ಮನಾಗ್ತೀನಿ. ಹಾಗೆ ಚಿನ್ನಿ ಈ ಕಡೆ ಬಜ್ಜಿಗೆಲ್ಲ ಹೆಚ್ಚಿ ಕೊಟ್ಟಳು, ಹಸಿಮೆಣಸು ಹಾಗೆ ಸಣ್ಣದಾಗಿ ಈರುಳ್ಳಿ ಹೆಚ್ಚಿದ್ದಾಳೆ. ನಾನು ಸ್ವಲ್ಪ ಕಾಯಿ ತುರಿನ ಒಂಚೂರು ಬಿಸಿ ನೀರು ಹಾಕಿ ಒಂಚೂರು ಮಿಕ್ಸಿ ಮಾಡಿದೆ. ಆನಂತರ ಮೊಸರು ಮತ್ತು ಹಾಲು ಹಾಕಿ ಈ ಥರ ಕಲಿಸ್ಬೇಕು. ಚಿನ್ನಿಗೆ ಹಾಲು ಹಾಕಿದ್ರೆ ಇಷ್ಟ ಆಗಲ್ಲ, ಹಾಗಾಗಿ ಹಾಲು ಹಾಕೋದು ಬೇಡ ಅಂತ ಹೇಳಿದ್ಲು. ಅವಳು ನೀರು ಹಾಕ್ಬಿಡ್ತಾಳೆ ನಾನೆಲ್ಲರೂ ಆಚೆ ಈಚೆ ಹೋದಾಗ. ಅವಳು ಆಚೆ ಈಚೆ ಹೋದಾಗ ನಾನು ಅದಕ್ಕೊಂಚೂರು ಹಾಲು ಹಾಕ್ತೀನಿ ಅಷ್ಟೇ. ಹಾಗೆ ಈಗ ತಾಲಿಪಟ್ಟಿಗೆ ನಾನು ಏನದು ಬಾಳೆಲೆನ ಬಾಡಿಸ್ತಾ ಇದ್ದೀನಿ. ಅದು ತಾಲಿಪಟ್ಟು ಏನಂದರೆ ಈ ಥರ ತಟ್ಟಿದ್ರೆ ತುಂಬ ರುಚಿಯಾಗಿರುತ್ತೆ. ನಾನು ಒಂದೊಂದು ಸಲ ಯಾರು ತಟ್ತಾ ಕೂರ್ತಾರೆ ಅಂತ ರೊಟ್ಟಿ ಮಿಷನಲ್ಲಿ ಮಾಡ್ತೀನಿ. ಆದರೆ ಈ ಥರ ಅನ್ನ ಹಾಕಿ ಮಿಕ್ಸಿ ಮಾಡಿದಾಗ ಅದು ಇದರಲ್ಲಿ ಮಿಷನಲ್ಲಿ ಮಾಡೋಕೆ ಅಷ್ಟು ಚೆನ್ನಾಗಿ ಆಗಲ್ಲ. ನಾನೀಗ ರೊಟ್ಟಿ ಎಲ್ಲ ಹಿಟ್ಟು ಕೂಡಿಸ್ತೀನಲ್ವ, ಆ ಥರ ಹಿಟ್ಟು ಕೂಡಿಸ್ದಾಗಾದರೆ ಚೆನ್ನಾಗಿ ಆಗುತ್ತೆ. ನಮ್ಮ ಮನೆಯವ್ರೇನು ಹಶು ಹಶು ಅಂತ ಇದ್ದರು, ಅದಕ್ಕೆ ಚಿನ್ನಿಗಂದೆ ಫಸ್ಟು ಡ್ಯಾಡಿಗೆ ಕೊಡೋಣ ಚಿನ್ನಿ, ಆಮೇಲೆ ನಿಂಗೆ ಕೊಡ್ತೀನಿ ಅಂತ ಹೇಳಿದೆ. ನಾನು ಒಂದು ಮಿಸ್ಟೇಕ್ ಆಯಿತು, ಏನಂದರೆ ನಾನು ಹಿಸ್ಕಿ ಹಿಸ್ಕಿದ್ದು ಅವರೆಕಾಳಿತ್ತು. ಅಂದರೆ ನಾನೇನು ಅವರೆಕಾಳನ್ನ ಕುತ್ಕೊಂಡು ಹಿಸ್ಕಲ್ಲ, ಎಲ್ಲರೂ ಅವರೆಕಾಳನ್ನ ಹಿಸ್ಕಿ ಯೂಸ್ ಮಾಡ್ತಾರೆ. ನಾನೇ ಒಂದು ಸ್ವಲ್ಪ ಡಿಫ್ರೆಂಟ್ ಅನಿಸುತ್ತೆ, ಅವರೆಕಾಳನ್ನ ಹಾಗೆ ಹಾಕಿ ಮಾಡ್ತೀನಿ. ಅವರೆಕಾಳನ್ನ ಹಾಕಿ ಮಾಡೋಣ ಅಂತಲೂ ಅಂದ್ಕೊಂಡಿದ್ದೆ. ಅಮ್ಮನ ಊರಲ್ಲಿ ತೊಗೊಂಡಿದ್ರಲ್ಲ, ಅವರಿಗೂ ಹೇಳಿದ್ದೆ ನಾನು, ಅಮ್ಮ ಅವರೆಕಾಳು ಹಾಕಿ ಒಂದಿನ ತಾಲಿಪಟ್ಟು ಮಾಡ್ಕೊ, ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳಿದ್ದೆ ನಾನು. ಇದಕ್ಕೂ ನಾನು ಹಾಕೋಣ ಅಂತ ಅಂದ್ಕೊಂಡಿದ್ದೆ. ನಮ್ಮ ಮನೆಯವ್ರು ಮಾಡಿರೋ ಗಡಿ ಬಿಡಿಗೆ ಎಲ್ಲ ಮರ್ತೇ ಹೋಯಿತು. ಇಲ್ಲಾಂದರೆ ಜೋಳ ಇರುತ್ತೆ ಗೊತ್ತಾ, ಅದನ್ನು ಕೂಡ ಒಂಚೂರು ಬಿಸಿ ನೀರಲ್ಲಿ ಉಪ್ಪು ಹಾಕಿ ಬೇಯಿಸ್ಕೊಂಡು ಅದನ್ನು ಹಾಕಿ ಕೂಡ ಮಾಡಿದ್ರು ಚೆನ್ನಾಗಾಗುತ್ತೆ.
ನಾನು ಹಿಸ್ಕಿದವರೆ ಕಾಳದ್ದು ರೆಸಿಪಿಗಳನ್ನ ನೋಡ್ತೀನಲ್ವ, ಆವಾಗ ನಾನು ನೋಡಿದ್ದೆ. ಈಗ ಗೊತ್ತಲ್ವಾ, ಈಗ ಸೀಸನ್ ಅದೇ ಆಗಿರೋದ್ರಿಂದ ಎಲ್ಲರ ಮನೆಯಲ್ಲೂ ಅದನ್ನು ಉಪಯೋಗಿಸಿನೇ ಎಲ್ಲದನ್ನು ಮಾಡ್ತಿರ್ತಾರೆ. ಚಿನ್ನಿ ಹೇಳ್ತಾ ಇದ್ಲು, ನಾನು ಒಂದ್ಸಲ ಬಿಸಿಬೇಳೆ ಬಾತ್ ತಿಂದಿದ್ದೆ, ತುಂಬ ಚೆನ್ನಾಗಿತ್ತು ಅಂತ ಹೇಳಿದ್ಲು. ನಾನು ಇದಕ್ಕೆ ಹಾಕೋಣ ಅಂದ್ಕೊಂಡೆ, ಅದೇ ಅರ್ಜೆಂಟ್ ಮಾಡಿದ್ರಲ್ಲ, ಆಮೇಲೆ ನಂಗೆ ಮರ್ತೇ ಹೋಯಿತು, ಹಾಕಲೇ ಇಲ್ಲ. ಈಗ ತಾಲಿಪಟ್ಟನ್ನು ನೋಡಿ ತಟ್ತಾ ಇದ್ದೀನಿ. ಈ ಥರ ಅನ್ನ ಮತ್ತು ಅಕ್ಕಿ ಹಿಟ್ಟು ಹಾಕಿ ಮಾಡಿದ್ರೆ ನಿಮಗೆ ಎಷ್ಟು ದೊಡ್ಡ ಬೇಕೋ ಅಷ್ಟು ದೊಡ್ಡ ತಾಲಿಪಟ್ಟನ್ನು ಆರಾಮಾಗಿ ತಟ್ಕೋಬೋದು. ಆದರೆ ಬಾಳೆಲೆ ತುಂಬ ಸಣ್ಣದಾಗಿತ್ತು, ಹಾಗಾಗಿ ನನ್ನ ತಾಲಿಪಟ್ಟು ಇವತ್ತು ಸ್ವಲ್ಪ ಸಣ್ಣ ಆಯಿತು. ರೌಂಡ್ ಹಾಕಿಂತನೂ ಉದ್ದುದ್ದ ನಾನು ತಾಲಿಪಟ್ಟನ್ನ ತಟ್ಟಿದೆ. ಇದೇನು ಗೊತ್ತಾ, ಒಂದು ನೋಡಿ ಇನ್ನೂ ಬೇಯ್ತಾ ಇದೆ. ನಾನು ಅದು ಒಂದು ಬೇಯೋದ್ರೊಳಗೆ ಎರಡು ತಾಲಿಪಟ್ಟು ತಟ್ಟಿ ಹಾಗೆ ನಿಂತ್ಕೊಂಡಿದ್ದೆ, ಆ ಥರ ಆಗಿಬಿಡುತ್ತೆ. ಎರಡು ಹಂಚಿಟ್ರೆ ತುಂಬ ಗಡಿ ಬಿಡಿ ಆಗಿಬಿಡುತ್ತೆ. ಅದಕ್ಕೇ ಚಿನ್ನಿಗೆ ಡ್ಯಾಡಿ ಒಂದು ತಿಂಡಿ ತಿಂದು ಹೋಗಲಿ, ಆಮೇಲೆ ನಾನು ಎರಡು ಹಂಚು ಇಡ್ತೀನಿ ಅಂತ ಹೇಳಿದೆ. ಹಾಗೆ ಊರಿಂದ ತಂದಿರೋ ಬೆಣ್ಣೆ ಕೂಡ ಇತ್ತು. ತಾಲಿಪಟ್ಟಿಗೆ ಏನು ಬಜ್ಜಿ ಬೇಕು ಅಂತೆಲ್ಲ, ಬೆಣ್ಣೆ ಇದ್ದರೆ. ಮನೆ ತುಂಬ ಜನ ಇದ್ದರೆ ಒಂಥರ ಚೆನ್ನಾಗೇ ಅಲ್ಲ. ಮಕ್ಕಳಿಗೆ ಹೊರಗಿರೋದಕ್ಕೆ ಮಕ್ಕಳು ಬಂದಾಗ ನಮಗೆ ಒಂಥರ ಖುಷಿ ಅನಿಸುತ್ತೆ. ಚಿನ್ನಿ ಹೋಗಬೇಕು ಅಂತಿದ್ದಾಳೆ, ಅವ್ರ ಡ್ಯಾಡಿ ಇನ್ನೊಂದು ಎರಡು ದಿನ ಇರು ಅಂತಿದ್ದಾರೆ. ಆದರೆ ಕ್ಲಾಸು ಶುರು ಆಗಿಬಿಟ್ಟಿದೆ, ತುಂಬ ಕ್ಲಾಸ್ಗಳು ಹೋದರೆ ಅಟೆಂಡೆನ್ಸ್ ಕೂಡ ಕಮ್ಮಿ ಆಗುತ್ತೆ ಅಂತ ಹೇಳಿ ಅವಳು ನಾಳೆನೇ ಹೋಗ್ತೀನಿ ಅಂತ ಹೇಳಿದ್ಲು. ಆಮೇಲೆ ಅವಳಿಗೆ ಪನ್ನೀರ್ ಕೂಡ ತರಿಸ್ಕೊಂಡಿದ್ಲು. ಅವಳು ಹೇಳಿದ್ಲು ನನಗೂ ಪನ್ನೀರ್ ಮಸಾಲ ಮಾಡಿಕೊಡು ಮಮ್ಮಿ ಅಂತ. ನಾನು ಯಾವತ್ತೋ ಒಂದಿನ ಮಾಡಿದ್ದೆ, ಆವಾಗ ಚೆನ್ನಾಗಾಗಿತ್ತು ಕಣೆ ಅಂತ ಹೇಳಿದ್ದೆ. ಅದು ನಾನು ಕೇಳಿದ್ದೆ ಗೊತ್ತಾ, ಯಾವ್ಯಾವ ಪನ್ನೀರು ಚೆನ್ನಾಗಿರುತ್ತೆ ಅಂತ. ಮಿಲ್ಕಿ ಮಿಸ್ಟ್ ಅವ್ರದ್ದು ಚೆನ್ನಾಗಿರುತ್ತೆ ಅಂತ ಯಾರೋ ನನಗೆ ಒಬ್ಬರು ಕಮೆಂಟಲ್ಲಿ ಹಾಕಿದ್ರು. ಚೆನ್ನಾಗಾಗಿತ್ತು ಅಂತ ಹೇಳಿದ್ದೆ. ನನಗೂ ಮಾಡಿಕೊಡು ಮಮ್ಮಿ ಅಂತ ಹೇಳಿದ್ಲು. ಅದಕ್ಕೇ ಪನ್ನೀರನ್ನು ನಾನು ತರಿಸಿದ್ದೆ, ಸ್ವಲ್ಪ ಗ್ರೇವಿ ಮಾಡೋಣ ಅಂತ. ಮತ್ತು ನಾಳೆ ಅವಳು ಹೋಗ್ತಾ ಇದ್ದಾಳಲ್ವ, ಬೆಳಗ್ಗೆ ಮಾಡಿಟ್ಟರೆ ಮಧ್ಯಾಹ್ನ ಬೆಳಗ್ಗೆ ಚಪಾತಿ ಉದ್ಕೊಟ್ರೆ ಅದು ಒಯ್ಯೋಕ್ಕೆ ಚೆನ್ನಾಗಾಗುತ್ತೆ ಅಂತ. ನಾನು ತಾಲಿಪಟ್ಟು ತಟ್ಟಿದ್ದೆ ಅಲ್ಲ, ಅದರಲ್ಲೇ ಚಿನ್ನಿಗಂದೆ ಸ್ವಲ್ಪ ಗೋಧಿ ಹಿಟ್ಟು ನೆನೆಸು ಅಂತೇಳಿ. ಯಾಕಂದರೆ ಅವಳು ಮಧ್ಯಾಹ್ನನೂ ನಾನು ಅನ್ನ ಊಟ ಮಾಡಲ್ಲ, ಚಪಾತಿನೇ ತಿಂತೀನಿ, ಹೆಂಗಿದ್ರು ಗ್ರೇವಿ ಮಾಡ್ತೀಯಲ್ಲ ಅಂತ ಹೇಳಿದ್ಲು. ಯಾಕಂದರೆ ಸಂಜೆ ನನಗೆ ಮಾಡೋಕ್ಕಾಗೋದೇ ಇಲ್ಲ, ಈಗ ಮಧ್ಯಾಹ್ನ ಮಾಡಿಟ್ಟರೆ ಸರಿಯಾಗುತ್ತೆ ಅಂತ. ನಂದು ಎಡಿಟಿಂಗ್ ಇದೆ, ಊರಿಂದ ಹೋಗಿ ಬಂದಮೇಲೆ ಒಂದಷ್ಟು ಬಟ್ಟೆಗಳು ಮಡ್ಚೋದಿದೆ, ಒಗ್ದು ಹಾಕಿರೋ ಬಟ್ಟೆಗಳು ಕೂಡ ಮಡ್ಚೋದಿದೆ, ಸ್ವಲ್ಪ ಬಾತ್ರೂಮು ಟಾಯ್ಲೆಟು ಎಲ್ಲನೂ ತೊಳೆಯೋದು ಇದೆ. ಗೊತ್ತಲ್ವಾ, ಕೆಲಸ ಅಂತೂ ಮುಗಿಯೋದೇ ಇಲ್ಲ. ಹಾಗೆ ಉದ್ದಿನಬೇಳೆ ಕೂಡ ಖಾಲಿಯಾಗಿತ್ತು ಅಂತ ಹೇಳಿದ್ದೆ. ನಮ್ಮನೆಯವರು ಬರಬೇಕಿದ್ರೆ ಉದ್ದಿನಬೇಳೆ ಕೂಡ ತೊಗೊಂಡು ಬಂದಿದ್ದರು. ಹಾಗೆ ಖಾರ ಚಟ್ನಿ ಕೂಡ ಮಾಡಬೇಕಿತ್ತು. ಚಿನ್ನಿನೂ ನಾನು ಒಯ್ತೀನಿ ಅಂತ ಹೇಳಿದ್ಲು. ಹಣ್ಣುಮೆಣ್ಸನ್ನ ಒಣಗಿಸಿದ್ದೆ ನಾನು, ಅದನ್ನು ಕಟ್ ಮಾಡಿಕೊಡು ಅಂತ ಪ್ರತಿ ಸಲ ಹೇಳಿದ್ರು, ಅವಳು ಮಾಡೇ ಕೊಡಲಿಲ್ಲ. ಖಾರ ಚಟ್ನಿನ ನಾನು ಮಾಡಲೂ ಇಲ್ಲ, ಅವಳು ಒಯ್ಲೂ ಇಲ್ಲ. ಅಲ್ಲಿ ಒಯ್ದು ಇಟ್ಕೊಂಡ್ರೆ ಖಾರ ಚಟ್ನಿನ ಗಟ್ಟಿ ಬೇಯಿಸಿ ಒಂದು ವೀಕ್ ತನಕ ಇರುತ್ತೆ. ಅವಳು ಇಡ್ಲಿಗೆ ಅಥವಾ ದೋಸೆಗೆ ಏನಾದರೂ ಮಾಡಿದಾಗ ಅಲ್ಲಿ ಹಾಸ್ಟೆಲಲ್ಲಿ ಹಚ್ಕೊಂಡು ತಿನ್ನೋದಕ್ಕಾಗುತ್ತೆ ಅಂತ.
ಅವಲಕ್ಕಿ ಹಾಕ್ತಾರಲ್ಲ ಸ್ವಲ್ಪ ಏ ಸ್ನ್ಯಾಕ್ಸ್ ಖಾಲಿ ಆಯ್ತಂತ. ಓ, ಎಲ್ಲ ಖಾಲಿ ಮಮ್ಮಿ. ನಿಮ್ಗೆ ಗೊತ್ತೇನಂತೆ? ಯಾರಿಗೋ ಡ್ಯಾಡಿ ಹೇಳ್ರಿ ಹೇಳ್ರಿ ಅಂದೆ, ಫೋನ್ ಮಾಡಿ ಅಂದೆ. ಮೈದಾ ಹಿಟ್ಟು ಚೆಲ್ಲಿದೆ.
ಹಾಗೆ ನಮ್ಮ ಮನೆಯವರು ಕೂಡ ಊರಿಗೆ ಹೋದರು. ನಾನು ದೋಸೆ ಹೊಯ್ದು ಕೊಡ್ತಾ ಇದ್ದೀನಿ, ಚಿನ್ನಿ ಅವರಿಗೆಲ್ಲ ತಿಂಡಿನ ಕೊಡ್ತಾ ಇದ್ದಾಳೆ. ಆ ಕಡೆ ಗ್ರೇವಿಗೂ ಕೂಡ ನಾನು ಈರುಳ್ಳಿ ಎಲ್ಲ ಹುರಿಯೋದಕ್ಕೆ ಹಾಕಿದ್ದೀನಿ. ಮತ್ತು ಅವರಿಗೆ ಬಂದ ತಕ್ಷಣ ಒಂದು ಸಲ ಟೀ ಕೊಟ್ಟೆ. ಈಗ ತಿಂಡಿ ಕೊಡ್ತೀವಲ್ವ, ಆವಾಗೂ ಒಂದು ಸಲ ಟೀನ ಕೊಡಬೇಕು. ನೋ ಅದೇ ಕೇಳ್ತಾ ಇದ್ದೆ, ಸಂಜೆ ತನಕ ಆರಿಸ್ತೀರಾ ಅಂತ ಹೇಳಿ. ಇಬ್ಬರೇ ಇರೋದಕ್ಕೆ ಆರಿಸ್ತೀವಿ ಅಂತ ಹೇಳಿದ್ರು. ಯಾಕಂದರೆ ಅಡುಗೆನೂ ಮಾಡಬೇಕಲ್ವ, ಅದಕ್ಕೇ ಈರುಳ್ಳಿ ಹಾಗೆ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಟೊಮೆಟೊನೂ ಕೂಡ ಅದಕ್ಕೆ ಹೆಚ್ಚಿ ಹಾಕಬೇಕು. ಫ್ರೈ ಮಾಡಿದ್ರೆ ಚೆನ್ನಾಗಾಗುತ್ತೆ. ನಾನು ಅವತ್ತೊಂದು ಸಲ ಮಾಡಿದಾಗ ಈರುಳ್ಳಿನ ನಾನು ಹುರಿದಿರಲಿಲ್ಲ, ಹಾಗೆ ಹಾಕಿದ್ದೆ. ಒಂಥರ ಹಸ್ಗು ಹಸ್ಗು ವಾಸನೆ ಬರ್ತಾಯಿತ್ತು, ಯಾಕೋ ನಂಗೆ ಅಷ್ಟೊಂದು ಇಷ್ಟ ಆಗಿರಲಿಲ್ಲ. ಅದಕ್ಕೇ ಮಾಮೂಲಿ ನಾನು ಹೇಗೆ ಮಾಡ್ತೀನೋ ಹಾಗೆ ಮಾಡೋಣ ಅಂತ. ಚಿನ್ನಿಗೆ ಕ್ಯಾಪ್ಸಿಕಮ್ ಅಂದರೆ ಇಷ್ಟ, ಅದಕ್ಕೇ ನಾನು ಒಂದು ಕ್ಯಾಪ್ಸಿಕಮ್ ಹಾಕು ಅಂದೆ, ಇಲ್ಲ ಎರಡು ಹಾಕ್ತೀನಿ ಅಂತ ಎರಡೂ ಹೆಚ್ಚುತ್ತಾ ಇದ್ದಾಳೆ. ಮತ್ತು ಪನ್ನೀರನ್ನು ಅಷ್ಟೇ, ಕೆಲವೊಬ್ಬರು ಎಣ್ಣೆಲಿ ಅಥವಾ ಬೆಣ್ಣೆಲಿ ಅದನ್ನು ಹಂಚಲ್ಲಿ ಫ್ರೈ ಮಾಡಿ ಹಾಕ್ತಾರೆ. ಆ ಥರ ಮಾಡಬೇಡಿ. ಪನ್ನೀರ್ ಹೆಚ್ಚಿದ ತಕ್ಷಣ ಒಂದು ಸಲ ತೊಳೆದ್ಬಿಟ್ಟು ಜಸ್ಟು ಆ ಗ್ರೇವಿ ಕುದೀತಾ ಇರುತ್ತೆ ಗೊತ್ತಾ, ಆವಾಗ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಬೇಕಿದ್ದರೆ ನಿಮಗೆ ಅದಕ್ಕೆ ಮಸಾಲ ಅಂಟಬೇಕು ಅಂತ ಅಂದ್ಕೊಂಡ್ರೆ ಸ್ವಲ್ಪ ಮೊಸರಿಗೆ ಜೀರಿಗೆ ಪುಡಿ, ಕೊತ್ತಂಬರಿ ಪುಡಿ, ಆಮೇಲೆ ಗರಂ ಮಸಾಲ ಹಾಕಿ, ಅಚ್ಕಾರದ ಪುಡಿ ಹಾಕಿ, ಉಪ್ಪು ಹಾಕಿ ಮ್ಯಾರಿನೇಟ್ ಕೂಡ ಮಾಡಿ ಇಡಬಹುದು. ಅದನ್ನು ಫ್ರೈ ಮಾಡಿದಾಗ ಏನಾಗುತ್ತೆ ಅಂದರೆ ಅದೊಂಥರ ನಾರು ಥರ ಆಗುತ್ತೆ. ನಾನು ಮುಂಚೆ ಹಾಗೆ ಮಾಡ್ತಾಯಿದ್ದೆ, ಇವಾಗ ಹಾಗೆ ಮಾಡ್ತಾ ಇಲ್ಲ, ಬಿಟ್ಟಿದ್ದೀನಿ. ಆನಂತರ ಸ್ವಲ್ಪ ಗೋಡಂಬಿ ಮತ್ತು ಬಾದಾಮಿನೂ ಕೂಡ ನೆನೆಸಿ ಇಟ್ಕೊಂಡಿದ್ದೀನಿ ಬಿಸಿ ನೀರಲ್ಲಿ. ಅದನ್ನು ಕೊನೆಗೆ ರುಬ್ಬಿ ಹಾಕ್ತೀನಿ, ತುಂಬ ಚೆನ್ನಾಗಾಗುತ್ತೆ. ಗ್ರೇವಿನ ಒಂದು ಸಲ ಟ್ರೈ ಮಾಡಿ. ಅದು ಊರಿಂದ ತಂದಿರೋ ಬೆಣ್ಣೆ ಇತ್ತಲ್ವ, ಅದಾದರೆ ಚಿನ್ನಿ ತಿಂತಾಳೆ, ಅದಕ್ಕೇ ಸ್ವಲ್ಪ ಬೆಣ್ಣೆನ ಜಾಸ್ತಿನೇ ಹಾಕಿದ್ದೀನಿ. ಆದ್ರೂ ಅದು ಸಾಕಾಗಲಿಲ್ಲ. ಅದು ಹಾಕಿದ ನಂತರನೂ ಒಂದು ಎರಡು ಮೂರು ಸಲ ಬೆಣ್ಣೆನ ಹಾಕಿದೆ. ಒಂಥರ ಚೀಟ್ ಡೇ ಅಂತ ಅಂದ್ಕೊಳ್ಳಿ ಇದು. ಯಾಕಂದರೆ ಗ್ರೇವಿ ಮಾಡಿದಾಗ ಸ್ವಲ್ಪ ಬೆಣ್ಣೆ ಎಲ್ಲ ಜಾಸ್ತಿ ಹಾಕಿದ್ರೆ ರುಚಿನೂ ಚೆನ್ನಾಗಿರುತ್ತೆ. ಆನಂತರ ಆ ಗ್ರೇವಿ ಸ್ವಲ್ಪ ಎಣ್ಣೆ ಅಂಶ ಬಿಡ್ತಾ ಬರಬೇಕು. ನಾನು ಹಾಕಿರೋದೇ ಸ್ವಲ್ಪ ಅಲ್ವಾ, ಅದಕ್ಕೆ ಅಷ್ಟೇನು ಎಣ್ಣೆ ಅಂಶ ಅದು ಬಿಡಲಿಲ್ಲ. ಆನಂತರ ಅದು ಗೊತ್ತಾಗುತ್ತಲ್ವ, ಒಂದು ಹತ್ತು ನಿಮಿಷ ಚೆನ್ನಾಗಿ ಅದನ್ನು ಲೋ ಫ್ಲೇಮಲ್ಲಿ ಫ್ರೈ ಮಾಡಿದ ನಂತರ ನಾನೀಗ ಅದು ಗೋಡಂಬಿ ಎಲ್ಲ ಹಾಕಿದ್ದೀನಿ. ಹಾಗೆಯೇ ಜೀರಿಗೆ ಪುಡಿ, ಕೊತ್ತಂಬರಿ ಪುಡಿ, ಅಚ್ಕಾರದ ಪುಡಿ, ಹಾಗೆಯೇ ಸ್ವಲ್ಪ ಅರ್ಶಿಣದ ಪುಡಿ, ಸ್ವಲ್ಪ ಖಾರದ ಪುಡಿ ಹಾಕಿದ್ದೀನಿ. ನೋಡಿ, ಇನ್ನೂ ಆದರೂ ಅದು ಎಣ್ಣೆ ಅಂಶ ಬಿಟ್ಟಿಲ್ಲ. ಆಮೇಲೂ ನಾನು ಒಂಚೂರೇ ಅದ್ರ ಮೇಲೆ ಬೆಣ್ಣೆನ ಹಾಕಿದೆ. ಹಾಗೆ ನನಗೆ ಕೇಳ್ತಾಯಿದ್ರು ಒಬ್ಬರು, ನೀವು ಸಾಂಬಾರು ಪುಡಿಗೆ ಏನು ಯೂಸ್ ಮಾಡ್ತೀರಾ, ಆಮೇಲೆ ಪಲ್ಯಕ್ಕೆ ಯಾವ ಪುಡಿ ಯೂಸ್ ಮಾಡ್ತೀರಾ, ಆಮೇಲೆ ಗ್ರೇವಿ ಮಾಡಿದಾಗ ಅಂತ ಕೇಳಿದ್ರು. ನಾನು ಗ್ರೇವಿ ಮಾಡಿದಾಗ ಜೀರಿಗೆ ಪುಡಿ, ಕೊತ್ತಂಬರಿ ಪುಡಿ ಮನೇಲೇ ಮಾಡ್ಕೊತೀನಿ. ಗರಂ ಮಸಾಲ ತಂದಿರೋದಿರುತ್ತೆ. ಮನೇಲಿ ಸಾಂಬಾರು ಪುಡಿ ಅಂದರೆ ಅಮ್ಮ ಮಾಡಿಕೊಡ್ತಾರಲ್ವ, ನಾವು ಅಚ್ಕಾರದ ಅಂದರೆ ಒಣಮೆಣ್ಸು ಹಾಕಿ ಸಾಂಬಾರು ಪುಡಿ ಮಾಡಿಸಲ್ಲ, ಬರೀ ಜೀರಿಗೆ ಕೊತ್ತಂಬರಿ ಅದೆಲ್ಲ ಹಾಕಿ ಪುಡಿ ಮಾಡ್ತೀವಿ.
ಅದನ್ನು ನಾನು ಪಲ್ಯಕ್ಕೂ ಯೂಸ್ ಮಾಡ್ತೀನಿ, ಹಾಗೆ ಸಾಂಬಾರಿಗೂ ಕೂಡ ಯೂಸ್ ಮಾಡ್ತೀನಿ. ಪಲ್ಯ ಅಂದರೆ ನಾನು ಈಗ ಎಣ್ಗಾಯಿ ಪಲ್ಯ, ಹೆಸ್ರು ಕಾಳು ಪಲ್ಯ ಆ ಥರ ಮಾಡೋದಕ್ಕೆ. ಒಗ್ಗರಣೆ ಪಲ್ಯಕ್ಕೆ ನಾನು ಅದನ್ನು ತುಂಬ ಕಮ್ಮಿ ಯೂಸ್ ಮಾಡೋದು, ಅದು ಹಾಕಿದ್ರೂ ಕೂಡ ಬರುತ್ತೆ. ಈ ಥರ ಇರುತ್ತೆ ಅಷ್ಟೇ. ಸಾಂಬಾರು ಪುಡಿ ಇದು ಅಷ್ಟೇ, ವಿಡಿಯೋ ಶೇರ್ ಮಾಡಿ ಅಂತಲೂ ಹೇಳಿದರು. ಅದು ಅಮ್ಮನ ಹತ್ರ ಒಂದು ಸಲ ಮಾಡಿದ್ದೀನಿ, ಹಳೆ ವಿಡಿಯೋ ಇದೆ ನನಗೆ, ನೋಡೋಣ ಯಾವಾಗಾದರೂ ಆದಾಗ ಮಾಡ್ತೀನಿ. ಹಾಗೆಯೇ ನನಗೆ ಮೋಸ್ಟ್ ರಿಕ್ವೆಸ್ಟ್ ಇರೋದಂದರೆ ಹಸಿ ಹಪ್ಳದ ವಿಡಿಯೋ ಮಾಡಿ ಹಾಕಿ ಅಂತ. ಅದರದ್ದು ಪ್ರಾಪರಾಗಿರೋ ವಿಡಿಯೋ ಇದೆ ಹಳೇದು, ನೋಡೋಣ ಆದಾಗ ಸುಮ್ಮನೆ ಹಾಗೆ ಬಾಯಲ್ಲಿ ಹೇಳ್ತೀನಿ ಅಷ್ಟೇ. ಆಮೇಲೆ ನಾನು ಚಿನ್ನಿ ಸರಿ ನೆಲ ಎಲ್ಲ ಒರೆಸ್ಕೊಂಡು ಮನೆಯೂ ಎಲ್ಲ ಕ್ಲೀನ್ ಆಯಿತು. ಸ್ವಲ್ಪ ರಾಗಿ ಗಂಜಿ ಕುಡಿಬೇಕು ಅಂತ ಅನ್ನಿಸ್ತು. ಚಿನ್ನಿ ನಾನು ಸ್ವಲ್ಪ ರಾಗಿ ಗಂಜಿನೂ ಮಾಡ್ಕೊಂಡ್ವಿ. ಹಾಗೆ ಗ್ರೇವಿ ಕೂಡ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇದು ತುಂಬ ಟೈಮ್ ತೊಗೊಳ್ಳುತ್ತೆ, ತುಂಬ ಚೆನ್ನಾಗಾಗಿತ್ತು. ಇದನ್ನು ನಾನು ರೆಸಿಪಿ ಹೇಳಿದ್ದೀನಲ್ವ, ಹಾಗೆ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಕೆಲಸದವರು ಇರ್ತಾರೆ ಅಂತ ನಾನು ರಸಮ್ಗೆ ಬೇಳೆ ಎಲ್ಲ ಬೇಯಿಸಿ ಎಲ್ಲ ರೆಡಿ ಮಾಡಿದ್ದೆ. ಆಮೇಲೆ ಇಲ್ಲ ಕೆಲಸ ಇದೆ ಹೋಗ್ತೀವಿ ಅಂತ ಹೇಳಿದ್ರು. ಆಮೇಲೆ ನಮ್ಮನೆಯವರು ಹೋಗಿ ಅವ್ರನ್ನ ಬಿಟ್ಟು ಬಂದರು. ನಾನು ಮೆಹಂದಿ ಹಚ್ಕೊಂಡಿದ್ದೆ, ನಮ್ಮನೆಯವರು ಮೆಹಂದಿ ಹಚ್ಕೊಂಡಿದ್ರು. ಊಟ ಮಾಡೋಷ್ಟೊತ್ತಿಗೆ ಮೂರು ಗಂಟೆ ಆಗೇ ಹೋಯಿತು. ನಾನು ಸ್ವಲ್ಪ ಅದಕ್ಕೆ ರಸಮ್ ಏನು ಮಾಡಲಿಲ್ಲ, ಯಾಕಂದರೆ ಇದೆಲ್ಲ ತಿಂದು ಊಟ ಮಾಡೋದು ಅಷ್ಟರಲ್ಲೇ ಇದೆ ಅಂತ ಚೂರು ಚೂರು ಮಜ್ಜಿಗೆಗೆ ಒಗ್ಗರಣೆನ ಹಾಕಿದ್ದೆ. ನಾನು ಎರಡು ಚಪಾತಿ ತಿಂದು ರಾಗಿ ಗಂಜಿ ಕುಡಿದೆ ಅಷ್ಟೇ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆ ನಾಳೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಜೊತೆ ಬರ್ತೀನಿ, ಕಾಯ್ತಾ ಇರಿ.